ಈಗ ನೋಡ್ರಿಪ್ಪ, ನಾ ಇಲ್ಲಿ ಇದನ್ನ ನೀರು ತುಂಬಾಕತ್ತೀನಿ ಬ್ಯಾರಲ್ದ. ಮಮ್ಮಿದ ಇನ್ನೊಂದು ಅನ್ಕ ಅರ್ಬಿ ಒಗ್ಯೋದು ಮುಗ್ದಿಲ್ಲ. ಈಗ ನೀರು ತುಂಬಿ ಮತ್ತೆ ಒಳಗೆ ಕುಡಿಯಾಕು ನೀರು ತುಂಬ್ಕೋಬೇಕ್ರಿಪ್ಪ ಇವತ್ತು.
ಸಾನಿಯಾ ತುಂಬಾಕತ್ತಿದೆ?
ಹಾಂ, ನೀರು
ಏನು ತುಂಬಿದ್ವಿ ಈಗ?
ಇಷ್ಟು ತುಂಬ ನೋಡಿ.
ಟಾಕಿ ಇದು ಕ್ಯಾನ್ ಎಲ್ಲ ತುಂಬಿದ್ವಾ?
ನಾ ಬಾಟಲ್ ಗಿಟಲ್ ತುಂಬೋದಿಲ್ಲ ನೋಡಿ ಮಮ್ಮಿ.
ಅಯ್ಯ ತುಂಬಕ ಅವನು.
ನಾ ಇಷ್ಟು ತುಂಬ ಇಡ್ತೇನೆ, ಬೇಕಾದ್ರೆ ತುಂಬ್ಕೊ.
ಈ ಬ್ಯಾರಲ್ ತೊಳೆದಿಟ್ಟಿನಿ, ಆಮೇಲೆ ತೊಳಗ ನೋಡಲ್ಲಿ ಬಕೆಟ್ ತೊಳೆದಿಟ್ಟಿನಿ.
ಅವನ್ನೆಲ್ಲ ತುಂಬ್ತೀನಿ, ಇವು ಬಾಟಲ್ ಗಿಟಲ್ ತುಂಬಿದಲ್ಲ.
ಹಾಂ ಹ್ಞೂ ನೀವು ಫಸ್ಟ್ ತುಂಬಲ್ಲಿ ಮಠ ದೊಡ್ಡ ದೊಡ್ಡವ, ಆಮೇಲೆ ನೀರು ಇತ್ತಂದ್ರೆ ನಾನು ತುಂಬಿ ಇಡ್ತೇನೆ.
ಹ್ಞೂ
ಹಾಂ
ಹೋಗೋಣ ಮಮ್ಮಿ?
ಹ್ಞೂ ಹೋಗಂಬ. ಆ ಟವ ಟುವಾಲ್ ಹಿಂದಕ್ಕತ್ತ ಎಳ್ಕೊ ಹೋಗೋದನ್ನ ಅಷ್ಟೇ ಇರಲಿ, ಅದ ಒಣಗ್ತತೆ.
ಸರಿ ಸರಿ. ಮಮ್ಮಿ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಅಡೆ ಆಗೈತಿ.
ಓ ಹೌದವಾ? ಮತ್ತಿದು ಹೊಲ ಇದೆ, ಹೊಲ್ದಾಗಿನ ಮಣ್ಣು
ಹೌದು ಹೌದು, ಈಗೀಗ ರೋಡಾಗ ಆಗತ್ತಾವ ಇಲ್ಲಿ ಟ್ರ್ಯಾಕ್ಟರ್ ಅದು ಇದು ದೊಡ್ಡದೆಲ್ಲ ಹಿಂಗದ.
ಕಾಲ
ಹುಷಾರಂತ ಹೋಗ್ರಿ. ಪುಪ್ಪೋರ್ ಮನೆಗೆ ಹೋಗೋದಿಲ್ಲ ಈಗ ಮಕ್ನ ಮಾಡಾಕ?
ಹ್ಞೂ ಹ್ಞೂ
ಈಗ ನೋಡ್ರಿಪ್ಪ, ನಾ ಇಲ್ಲಿ ಪುಪ್ಪೋರ್ ಮನೆಗೆ ಬಂದೇವಿ. ಈಗ ಮಕ್ನ ಮಾಡ್ತಾರ ನೋಡ್ರಿ ಇಲ್ಲಿ ಪಪ್ಪ. ಈಗ ನೋಡ್ರಿ ಇಲ್ಲಿ ಮಾಡಾಕತ್ತಾರ ಮಕ್ನ.
ಸಾನಿಯಾ ಏನು ಮಾಡಕತ್ತೀನಿ ನೀನು?
ಅವು ಸ್ಟೆಪ್ಲೈಸರ್ ಹಿಂದೆ ಕೈ ಚುಚ್ತಾವಲ್ಲ, ಅದನ್ನ ಬಡ್ಯಾಕತ್ತೇನೆ ಅಂದ್ರೆ ಚುಚ್ಚೋದಿಲ್ಲ.
ಹಾಂ ಅವು ಹತ್ತೋಡ್ ತೊಗೊಂಬಿಡತ್ತೇನೆ ಹಿಂದೆ. ಹ್ಞೂ ಇಲ್ಲ ಅಂದ್ರೆ ಅವು ತಕ್ಕೊಳ್ಳೋ ಮುಂದೆ ಅದ ಕೈ ಚುಸ್ತಾವ ಅವು. ನೀ ಏನು ಮಾಡಕತ್ತಿ ತಮ್ಮನ?
ನಾನು ಇಷ್ಟತನ ಇಲ್ಲೇ ಇದ್ದೆ.
ಹ್ಞೂ
ನೀ ಇಷ್ಟ ತನಕ ಏನು ಮಾಡಿದೆ ಅದನ್ನ ಕೇಳಿಲ್ಲ. ಫೈನಲಿ ನೋಡ್ರಿಪ್ಪ, ಈಗ ಪುಪ್ಪೋರ್ ಮನೆಗೆ ಹೋಗಿ ಅದ ಮೊಹರಮ್ಗೆ ಮಕ್ನ ಅದನ್ನೆಲ್ಲ ಮಾಡಿ ಈಗ ಮನೆಗೆ ಹೋಗಿ ಬಂದೇವ್ರಿ ನಾವು ಅಲ್ಲಿ. ಮಮ್ಮಿ ಕೆಳಗಿನ ಮನೆಗೆ ಹೋಗೋಣ ಇವತ್ತ?
ಹೋಗೋಣಂತ ನೋಡೋಣ.
ದೀದಿ ಕವರ್ ಹಾಕೊಡುವ ನನಗ, ಇಲ್ಲಂದ್ರ ನನ್ಗೆ ಸರ.
ಪುಸ್ತಕ ಅಷ್ಟೇ ಹಾಕೊಡ್ತೇನೆ ನಾನು, ಪಕ್ಕ ಅವೆಲ್ಲ ಬೇಡ.
ಹಾ ಅವು ಏನು ಬೇಡ. ಆಮೇಲೆ ಇದನ್ನ ಐತಲ್ಲ, ಹಿಂಗ ಎದಕ್ ಹಿಂಗ ಎದಕ್ ಮಾಡ್ಬೇಕು ಹೇಳ, ನಾವು ಅದು ಕಟ್ ಮಾಡ್ಬಾರ್ದಂತೇನ?
ತಮ್ಮ ನಾನು ಹೇಳಿ, ನನಗೆಲ್ಲ ಗೊತ್ತೈತಿ, ನಾನು ಕಲ್ತೀನಿ ಶಾಲೆ. ಹ್ಞೂ ಪುಸ್ತಕ ಬುಕ್ ಇದು ಬುಕ್ ಪುಸ್ತಕ ಈಗ ಬುಕ್ ಅಲ್ಲ ಅಂತೇನೋ ಪುಸ್ತಕ ಹಾಕೊಡ್ತೇನೆ
ಹ್ಮ್ ಹ್ಮ್.
ಕಟ್ ಕಟ್. ಈಗ ನೋಡ್ರಿಪ್ಪ, ಮತ್ತು ರಾತ್ರಿ ಅಡುಗೆನೂ ಮಾಡಿದ್ದಾತ್ರಿ. ಸಾರು ಇದೊಂದು ಸಾರು ಮತ್ತು ಇದನ್ನು ಮಾಡೋದು ಮಮ್ಮಿ ಈಗ ಜಸ್ಟ್ ರೆಸಿಪಿ. ಮಮ್ಮಿ ಬಾಯ್ ಇಲ್ಲ,
ಹಾಂ
ಏನ ಮಾಡಿ ಅಲ್ಲೇ?
ಸ್ಪೆಷಲ್ ಅದು ಇವತ್ತು, ಸಂಡೇ ಸ್ಪೆಷಲ್
ಅದ ಏನ ಏನೋ ಮಸ್ತ್ ವಾಸನೆ ಬರಾಕತ್ತೈತಲ್ಲ, ಏನು ಮಾಡಿ?
ಕುಷ್ಕ ಕುಷ್ಕ ರೈಸ್, ಗೀ ಕುಷ್ಕ.
ಹಾ, ಕುಷ್ಕಾ ರೈಸ್ ಮಸ್ತ್ ಸ್ಮೆಲ್ ಬರಾಕತ್ತೈತಿ ನೋಡು.
ಹಾಂ ಚಲೋ ಬರತ್ತಲ್ಲ.
ರೆಸಿಪಿ ಮಾಡಿ ಏನು ಇವತ್ತು?
ಹ್ಞೂ
ಚಲೋ ಆದ್ ಬಿಡು. ರೆಸಿಪಿ ಮಾಡ ಮತ್ತೆ ಮೇಲೆ ಅಡ್ಗೆಯಲ್ಲಿ ತರಿಸಿ.
ಸಂಡೆ ಐತಲ್ಲ, ಊಟ ಮಾಡಿದ್ಮೇಲೆ ರಾತ್ರಿ ಹಾಕೊಂತೀವಿ ಒನ್ ಟೈಮ್.
ಹ್ಞೂ ಅಡ್ಗೆಯಲ್ಲಿ ಆತು ತಗೋ ಆತು.
ಹಾಂ
ಏ ಆಗಲ್ಲ, ಪಾನ್ ಪಟ್ಟಿ ಮಾಡ್ಕೊಂಡು ಆತ್ ತಗೋ.
ಮುಚ್ಬಿಡ ಅದ್ರ ಮೇಲೆ.
ಇದೇನು ಚಿಪ್ಸ್?
ತಮ್ಮನ ಇಟ್ಟ ಅವನು.
ಯಾರಿಗೆ?
ನನಗೆ.
ನಾ ತಿನ್ಲಿ?
ತಿನ್ನ.
ಇದು ನನಗೆ ಹಾಕಕ್ಕೆ ಬರುವಲ್ತು ಒಂದ ಕೈಲೆ, ನೀನು ಹಾಕ್ಬೇಕು ನೋಡ್ರಿಪ್ಪ. ನಳ ಬಂದಾಗ ಮಮ್ಮಿ ಮಮ್ಮಿ ಇವು ಈಗ ಲೋಟ ಅದನ್ನೆಲ್ಲ ಈಗ ಖಾಲಿ ಆಗ್ಯಾವ್ರಿ, ಇಲ್ಕಂದ್ರ ಒಂದು ಚಮಚನೂ ಬಿಡೋದಿಲ್ರಿ ಮಮ್ಮಿ. ಅದು ಖಾಲಿ ಆತಂದ್ರೆ ಮತ್ತೆ ತುಂಬ್ಕೊಂಡು ಬರ್ರಿ ಹೇಳ್ರಿ. ಏನು ನೋಡ್ರಿ, ಒಂದು ಏನ ಒಂದು ಇಂಚ್ ನೀರು ಕಡಿಮೆ ಆತಂದ್ರೆ ಸಾಕು, ತುಂಬ್ರಿ ಅದನ್ನ ಮತ್ತೆ ತುಂಬ್ರಿ, ನಿಂತು ಬಿಡ್ದ.
ಹೌದು, ಮತ್ತೆ ನೀರು ಪದೇ ಆಗಬಾರ್ದು.
ನಮ್ಮ ಮನ್ಯಾಗ ನೀರು ಯಾವಾಗ ಸಾಕಾಕ ಅಂತ ಹೇಳಿದ್ರೆ ನೀರು ಹೋದಾಗೂ ಇನ್ನೂ ಬೇಕ. ಅಯ್ಯ ಎಷ್ಟು ಜಲ್ದಿ ತೆಗಿದ್ರು ನೋಡವ್ರು ನೀರು. ಗೊತ್ತೈತಿ ನಂಗೆ, ಏನು ಬಿಡು, ಒಂದು ಬಾಟಲ್ ಬಿಡೋದಿಲ್ಲ, ಒಂದು ಏನಿಲ್ಲ, ಎಲ್ಲ ತುಂಬಿಡ್ತೀನಿ ನೋಡು ಮಮ್ಮಿನಿ. ಮತ್ತೆ ಹಂಗೆ ಮಾಡ್ತೆ ಅಂತ ಹೇಳ.
ನೀರು ಇರ್ತಾವ ಮನ್ಯಾಗ. ಅಕಸ್ಮಾತ್ ನೀರು ಏನಾರ ಈಗ ಬಿಟ್ಕೊಂತ ಬಿಟ್ಕೊಂತ ನಾಲ್ಕೈದು ದಿನ ಬಿಡ್ಲಿಲ್ಲ ಅಂದ್ರೆ ಏನು ಮಾಡ್ತೀನಿ ನೀರು? ಹೌದಿಲ್ಲ?
ಹೌದೌದು, ನೀ ಹೇಳೋದು ಕರೆಕ್ಟ್ ಐತಿ ಬಿಡ. ಫೈನಲಿ ನೋಡ್ರಿಪ್ಪ, ನಾನು ಸ್ಕೂಲಿಗೆ ಹೋಗಕ್ಕಂತ ರೆಡಿ ಆಗೇನಿ. ಈಗ ಜಸ್ಟ್ ಹೋಗತ್ತ ಬಂದಿದ್ದೆ ನಾನು. ಇವತ್ತು ಬೆಳಗ್ಗೆ ಸ್ವಲ್ಪ ಹೇಳೋದು ಲೇಟ್ ಆತ. ಮತ್ತು ಇವತ್ತು ಏನೈತೆ ಅಂತ ಹೇಳಿದ್ರೆ ಸ್ಪೆಷಲ್ ನಮ್ಮ ಸ್ಕೂಲ್ ಒಳಗೆ ಓಟ್ ಐತ್ರಿ, ಇಲೆಕ್ಷನ್ ಐತ್ರಿ ನಮ್ಮ ಸ್ಕೂಲ್ ಒಳಗೂ. ಅದ್ರೊಳಗೆ ಓಟ್ ಹಾಕ್ಬೇಕ್ರಿ. ಅಂದ್ರೆ ಆರೋಗ್ಯ ಮಂತ್ರಿ ಯಾರ, ಸಂಸ್ಕೃತ ಮಂತ್ರಿ ಯಾರ, ಮತ್ತು ಸ್ವಚ್ಛತೆ ಮಂತ್ರಿ ಯಾರ, ಹಿಂಗೆಲ್ಲ ಮಾಡಿರ್ತಾರೆ ರೀ.
ದೀದಿ
ಅದ್ರೊಳಗೆ ಒಂದು ಕ್ಲಾಸ್ ಒಳಗೆ ಇಬ್ಬಿಬ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ ರೀ. ನಾನು ಸೆಲೆಕ್ಟ್ ಆಗಿದ್ದೇನೆ ರೀ. ಯಾಕಂತ ಹೇಳಿದ್ರು ಮತ್ತು ಅದನ್ನು ಹೇಳೋದಷ್ಟೇ ಅಲ್ಲ, ಮತ್ತು ಅದನ್ನು ಮಾಡ್ಬೇಕು ಅಂತ ಹೇಳಿ ಅದಕ್ಕೆ ಜಗ್ ಬಂದಿದ್ರು. ಅದಕ್ಕೆ ನಾನು ಅಂತೂ ಒಲ್ಲೆ ಅಂದ್ಬಿಟ್ಟೆ ರೀ. ಎಲ್ಲಿ ಇವತ್ತು ಪಾರ್ಟಿಸಿಪೇಟ್ ತೊಗೊಂಡವ್ರು ಅಂದ್ರೆ ನಾವು ತೊಗೊಂಡ್ರಿ ಹೇಳ್ರಿ, ಅವರೆಲ್ಲರೂ ಜ ಜಲ್ದಿನ ಹೋಗಿರ್ತಾರೆ. ನಾವು ಸ್ವಲ್ಪ ಲೇಟಾಗಿ ಹೋಗಿ ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೇಕಂತ್ರಿ. ಅದನ್ನು ತೊಗೊಂಡು ಹೋಗಿ ಅಲ್ಲಿ ಓಟ್ ಹಾಕ್ಬೇಕ್ರಿ. ಒಬ್ಬೊಬ್ಬರು ಆರು ಮಂದಿಗೆ ಹಾಕ್ಬೇಕ್ರಿ. ಅಂದ್ರೆ ಬೇರೆ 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 ಏನು ನಿಂತಾರ್ರಿ ಅಲ್ಲಿ, ಆ ಸಚಿವ ಈ ಸಚಿವರು ಅಂಥೇಳಿ. ಈಗ ಅದ್ರ ಬಗ್ಗೆನ ಸ್ಕೂಲ್ ಒಳಗೆಲ್ಲ ಈಗ ಹೋದ ತಕ್ಷಣ ಅದ್ರ ಬಗ್ಗೆ ಹೇಳ್ತಾರೆ ರೀ, ಹಿಂಗೆಲ್ಲ ಓಟ್ ಹಾಕ್ಬೇಕು, ಹಿಂಗೆಲ್ಲ ಏನು ಮಾಡ್ಬೇಕಂತ ಹೇಳಿ. ಅದಂತೂ ಈಗ ಆಧಾರ್ ಕಾರ್ಡ್ ತೊಗೊಂಡೇನಿ ನಾನು. ಹರ್ಷದ ಆಧಾರ್ ಕಾರ್ಡು ಇಲ್ಲೈತೆ, ಅದನ್ನು ತೊಗೊಂಡೇನಿ. ಈಗ ತೊಗೊಂಡು ಹೋಗ್ತೇನೆ ರೀ ಸ್ಕೂಲಿಗೆ. ಆಲ್ರೆಡಿ ಟೈಮ್ ಅಂತೂ ಆಗ್ಬಿಟ್ಟೈತಿ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೇನೆ ನಾನು, ನಿನ್ನೆ ರಾತ್ರಿ ಲೇಟಾಗಿ ಮಕ್ಕೊಂದು. ಮಮ್ಮಿ ಇದೇನ ಚಾಕಿಟ್ಟಿ?
ಹ್ಞೂ ಹ್ಞೂ ಚಾ ಕೊಡ್ತೀನಿ.
ಏನು ಹಾಲು ಐತಲ್ಲ ಇಲ್ಲಿ, ಈಗ ಇಡ್ತೀನಿ ಚಾಕ?
ಹಾಲು ಬಿಸಿ ಇಟ್ಟೇನಿ. ಹಾಂ.
ಹ್ಞೂ ಹ್ಞೂ ಹ್ಞೂ
ಹಾಂ
ಹಾಯ್ ಫ್ರೆಂಡ್ಸ್, ನೋಡಿ ಈಗ ನಾನು ಸ್ಕೂಲಿಗಂತೂ ಹೋಗಿ ಬಂದೆ. ನಾವು ಓಟ್ ಹಾಕಿದ್ವಿ ಪಪ್ಪ, ನೋಡಿ ನಾವು ಓಟ್ ಹಾಕಿದ್ವಿ.
ಹಾಂ ನೀನು ನೋಟಾಕಿದಿ ಈಗ ಯಾವ ಎಲೆಕ್ಷನ್ ಅದಾವು?
ಹಾಂ, ನಮ್ಮ ಸ್ಕೂಲ್ ಒಳಗೆ ಎಲೆಕ್ಷನ್ ಅದಾವ.
ಹೌದಾ?
ಅದಕ್ಕೆ ನೋಡಿ ನಾನು ಓಟ್ ಹಾಕಿ. ನೀವು ಹಾಕಿದ್ರೆ ನಮ್ಮ ವಯಸ್ಸೊಳಗೆ ಯಾವಾಗಾದ್ರೂ ಓಟ?
ಇಲ್ಲ ಇಲ್ಲ ಇಲ್ಲ.
ಹದಿನೆಂಟು ವರ್ಷ ಆಗೋದಂಗ ಕಾಯ್ಬೇಕಾಗಿತ್ತು. ಈಗಿನ ಟೆಕ್ನಾಲಜಿ ಭಾಳ ಸ್ಪೀಡ್ ಐತಿ ನೋಡ್ರಿಪ್ಪ.
ಪಪ್ಪ ನಾ ಬಂದೆ.
ನಾವು ಓಟ್ ಹಾಕಿದ್ವಿ.
ಹಾಂ, ತಗೊಂಡ ಬಂದು.
ಮಮ್ಮಿ ನೋಡಿ, ನಾನು ಓಟ್ ಹಾಕೇನಿ ನೋಡಿಲ್ಲಿ.
ಹೊರಟಾಗಿದೆ. ಏ ಹೌದಲ್ಲ.
दिखला दिखला
ನೀವು ಹಾಕಿದ್ರೆ ಯಾವಾಗಾದ್ರೂ ಇಂಥ ಓಟ?
ಇಲ್ವಾ?
मेरा नहीं आता होता, अम्मी देती कते।
ಈಗ ನೋಡ್ರಿಪ್ಪ, ನಾವು ಓಟ್ ಹಾಕಿದ್ವಿ ಫೈನಲಿ. ಇವತ್ತ ಒಂಥರ ಎಕ್ಸೈಟ್ಮೆಂಟ್, ಖುಷಿ.
दीदी दीदी वहाँ कौन कौन दीदी तुम्हारे थाल में
ಆ ಸುಮ್ಮನೆ ತಮ್ಮನ ಸರಿ ಇಲ್ಲ ಒಂದು ಸ್ವಲ್ಪ. ಮಮ್ಮಿ ಈಗ ಅನ್ನ ಕಿಟ್ಟಾಳೇನ್ರಿ, ಸಾರು ಐತಿ. ಇದೇನ
पापड़े।
ನಿನ್ನೆ ಕುಸ್ತಾರೆ.
The next morning.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಈಗ ಬೆಳಗ್ಗೆಯಿಂದ ಏಳು ಗಂಟೆ ಆಗೈತಿ. ಏಳು ಗಂಟೆಗೆ ಏನು ಮಾಡಕತ್ತೆ ಅಂತ ಹೇಳಿದ್ರೆ ಓದ್ಕೊಳಕತ್ತೇನೆ ನಾನು. ಯಾಕಂದ್ರೆ ಇವತ್ತು ಎಕ್ಸಾಮ್ ಐತಿ, ಅದಕ್ಕೆ ವಿಜ್ಞಾನ ಎಕ್ಸಾಮ್ ಐತ್ರಿ ಇವತ್ತು. ಅದಕ್ಕೆ ಅದನ್ನೆಲ್ಲ ಓದ್ಕೊಳಕತ್ತೇನೆ ನೋಡ್ರಿ ಈಗ ಬೆಳಗ್ಗೆ ಬೆಳಗ್ಗೆ ಎದ್ದು. ಸೊ ಫೈನಲಿ ನೋಡ್ರಿ, ನಾನಂತೂ ಈಗ ಓದ್ಕೊಂಡು ಜಳಕ ಮಾಡಿ ರೆಡಿನೂ ಆಗ್ಯಾ. ಮಮ್ಮಿ ಇವತ್ತು ಮಮ್ಮಿ ನಾಷ್ಟಕ್ಕೇನು ಪುಳಿಯೋಗರೆ ಮಾಡಿ ಚಲೋ ಆದ್ಬಿಡೋದು ಒಂದು ಹೋಗ್ತೇನೆ.
ಓ ಹ್ಞೂ
ಟೈಮ್ ಎಷ್ಟಾಗೈತಿ?
ಟೈಮ್ ಎಷ್ಟಾಗತ್ತ ನಾವು
ಅಯ್ಯೋ ಮಮ್ಮಿ, ಟೈಮ್ ಆತ್ ತಗೋ.
ಲಗು ಲಗೊಂಡು ಹೋಗಿ.
ಬ್ಯಾಡ ಬೇಡ, ಟೈಮ್ ಆಗಿತ್ತು, ನಾ ಹೋಗಿ ಬರ್ತೇನೆ ಅಂತ ಹಂಗಂದ್ರೆ. ಇಲ್ಲ ನೀ ಅಷ್ಟು ಫೋರ್ಸ್ ಮಾಡಿ ಹೇಳಕತ್ತೆ ಅಂದ್ರೆ ಉಂಡು ಹೋಕ್ಕೇನಿ. ಈಗಂತೂ ನೋಡ್ರಿ ನಾಷ್ಟಾನು ಮಾಡಿದೆ ಮತ್ತು ಈಗ ಸ್ಕೂಲಿಗೆ ಹೋಗಕ್ಕೆ ಟೈಮು ಆಗಿಬಿಟ್ಟೈತಿ. ಸೊ I hope ನಿಮಗೆ ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.